ನಮಸ್ಕಾರ. ನಮ್ಮ ಸಿನಿಮಾ ರಂಗದ ಚಿತ್ರನಟ ಸುದೀಪ್, ಆತನ ಪತ್ನಿ ಪ್ರಿಯಾ ವಿಚ್ಛೇದನ ಪಡೀತಾ ಇರುವಂಥ ಸುದ್ದಿ ತುಂಬ ವೈರಲ್ ಆಗಿ ಚರ್ಚೆಗೆ ಬರ್ತಾ ಇದೆ. ಸಿನಿಮಾ ನಟರು ನಮ್ಮ ಸಾಂಸ್ಕೃತಿಕ ಲೋಕದ ಪ್ರತಿನಿಧಿಗಳವರು. ಅವರು ತಮ್ಮ ಬದುಕನ್ನು ವೈಯಕ್ತಿಕ ವಿಷಯ ಅಂತ ಹೇಳಿಬಿಟ್ಟು ಸಮಾಜದ ಮುಂದೆ ತಮ್ಮ ಸಣ್ಣತನ ಪ್ರದರ್ಶನ ಮಾಡೋದು ಸರಿಯಲ್ಲ. ಗಂಡ ಹೆಂಡತಿ ಸಂಬಂಧ 14 ವರ್ಷ ನೀವು ಜೀವನ ಮಾಡಿ ನಾವು 19 ಕೋಟಿಗೆ ಸರಿಪಡಿಸ್ಕೊಂಡ್ಬಿಡ್ತೀವಿ. ಹಣ ಕೊಟ್ಟು ಸಂಬಂಧಗಳನ್ನ ಸರಿಪಡಿಸ್ಕೊಳ್ಳೋದಕ್ಕೆ ಇದೇನು ಬಟ್ಟೆ ವ್ಯಾಪಾರ ಏನ್ರಿ? ಆಮೇಲೆ ಸುದೀಪ್, ನೀವು ಒಬ್ಬ ಕನ್ನಡ ನಾಡಿನ ಯುವಕರ ಹೃದಯ ಗೆದ್ದಂಥವ್ರು, ಅಭಿಮಾನಿಗಳೊಂದು ದೊಡ್ಡ ಸಮೂಹವನ್ನು ಸೃಷ್ಟಿ ಮಾಡಿಕೊಂಡಿರುವಂಥವ್ರು. ನೀವು ತುಂಬ ಈ ರೀತಿ ಉಡಾಫೆಯ ಮಾತುಗಳನ್ನು ಹೇಳೋ ಮೂಲಕ ಯಾವ ಸಂದೇಶವನ್ನು ನೀವು ಸಮಾಜಕ್ಕೆ ಕೊಡ್ತಾ ಇದ್ದೀರಿ ಅನ್ನುವಂಥ ಒಂದು ವಿವೇಕ ತಮ್ಮಲ್ಲಿ ಇದೆಯಾ? ಇದ್ದೇ ಖರೆ ಆದರೆ ನೀವು ಈ ಥರದ ನಿರ್ಧಾರಕ್ಕೆ ಬರ್ತಾ ಇರಲಿಲ್ಲ. ನಿಮ್ಮ ಮಗು ಭವಿಷ್ಯ ಏನು? ನಿಮಗೆ ಮಗಳು ಬಿಟ್ಟಿರೋಷ್ಟು ಇದೆಯಾ? ಇದೇನ್ರಿ ಇದು? ಇದೆಯೇನ್ರಿ ನಿಮ್ಮ ಮಗಳು ಬಿಟ್ಟಿರೋಷ್ಟು ಇದೆಯಾ ಇದು? ಯಾಕೆ ಜನರಿಗೆ ನೀವೇನು ಉತ್ತರ ಕೊಡ್ತೀರಿ? ಇದು ಖಾಸಗಿ ವಿಷಯ, ಸುಮ್ಕಿರಿ, ನಾ ಇನ್ನೊಂದು ಹೆಣ್ಣು ಮದುವೆ ಆಗ್ತೀನಿ, ಇನ್ನೊಂದು 10 ಮಕ್ಕಳನ್ನ ನಾನು ಪಡ್ಕೋತೀನಿ, ನಾನು ಮಾಡುವಲ್ಲೇ ಅಂತ ಏನಾದರೂ ಸಂದೇಶ ಕೊಡ್ತಾಯಿದ್ದಾರೆ. ನಿಮ್ಮನ್ನು ನೋಡಿ ನಿಮ್ಮನ್ನು ಆದರ್ಶವನ್ನಾಗಿ ಮಾಡಿಕೊಂಡು ಎಷ್ಟೋ ಕೋಟಿ ಕೋಟಿ ಜನಗಳು ಇವತ್ತಿನ ದಿವಸ, ಅದರಲ್ಲೂ ವಿಶೇಷವಾಗಿ ಯುವಕರು ನಿಮ್ಮ ಸ್ಟೈಲ್ನ ಅನುಸರಿಸ್ತಾರೆ. ನಿಮ್ಮ ಇಮೇಜನ್ನು ತಮ್ಮ ಇಮೇಜನ್ನಾಗಿ ಮಾಡಿಕೊಂಡು ತಮ್ಮ ಒಂದು ಭ್ರಮೆ ಒಳಗೆ ಬದುಕ್ತಾ ಇರ್ತಾರೆ. ಅವರನ್ನು, ಅವರ ಬದುಕನ್ನು ನೀವು ನಿಮ್ಮ ಕೈಯಾರೆ ಸರ್ವನಾಶ ಮಾಡೋಕ್ಕೆ ಹೋಗ್ತಾ ಇದ್ದೀರಲ್ಲ, ನಿಮಗೆ ನಾವು ಏನಂತ ಹೇಳಬೇಕು? ಬಿಡಿ, ಈಗಲೂ ನಿಮಗೆ ಅವಕಾಶ ಇದೆ, ದಯವಿಟ್ಟು ಬೇಡ ವಿಚ್ಛೇದನ ಮಾಡುವಂಥದ್ದು. ಯಾಕೆಂದರೆ ನಾನಿಂಥ ಹಲವಾರು ಪ್ರಕರಣಗಳನ್ನು ನಾನು ನನ್ನ ಹತ್ರ ನೋಡಿದ್ದೀನಿ. ನನ್ನ ಹತ್ರ ಕೆಲವರು ಬರ್ತಾರೆ, ಯಾವಳೋ ಒಬ್ಬ ಸಿನಿಮಾ ನಟಿಗೆ ಇನ್ನೊಬ್ಬನು ಯಾವನೋ ಒಬ್ಬ 1 ಕೋಟಿ ಕೊಟ್ಬಿಟ್ಟು ಬಿಡುಗಡೆ ತೊಗೊಂಡಿದ್ದಾನೆ, ನನಗೆ ಯಾಕೆ ನನ್ನ ಗಂಡ ಕೊಡಬಾರ್ದು ಅಂತ ಅವರು ವೈಯಕ್ತಿಕ ಬದುಕನ್ನು ಹಾಳು ಮಾಡ್ಕೊಡ್ತಾ ಇದ್ದಾರೆ ನಿಮ್ಮಂಥ ಸಿನಿಮಾ ನಟ ನಟಿಯರಿಂದ. ನೀವು ಆದರ್ಶಪ್ರಾಯರಾಗಿರಬೇಕೇ ಹೊರತು ಈ ಥರ ದಿಕ್ಕು ತಪ್ಪಿಸುವಂತಹ ನಾಯಕರಾಗಬಾರ್ದು. ನೀವು ಖಳನಾಯಕರಾಗ್ತಾ ಇದ್ದೀರಿ, ಸಮಾಜದ ಮುಂದೆ ನೀವು ಸಣ್ಣವರಾಗ್ತಾ ಇದ್ದೀರಿ. ನಿಮ್ಮ ವ್ಯಕ್ತಿತ್ವಕ್ಕೆ ಒಂದು ಏನು ದೊಡ್ಡ ಗೌರವ, ಘನತೆ, ಪ್ರತಿಷ್ಠೆ ಇತ್ತು, ಇದು ನಿಮ್ಮನ್ನು ಸರ್ವನಾಶದ ಅಂಚಿಗೆ ಒಯ್ಯುತ್ತೆ. ಅದ್ರ ಮೂಲಕ ಒಂದು ಇಡೀ ಸಮಾಜದ ಒಂದು ಕುಟುಂಬ ಸಂಸ್ಕೃತಿಗೆ ಧಕ್ಕೆ ಆಗುತ್ತೆ.
ನೀವು ಸುದೀಪ್, ನಾನೂ ಒಬ್ಬ ನಿಮ್ಮ ಈ ಚಿತ್ರದ ಪ್ರೇಮಿಯಾಗ ಚಿತ್ರಗಳನ್ನು ನೋಡಿದ್ದೀನಿ, ತುಂಬ ಖುಷಿಯಾಗುತ್ತೆ ನಿಮ್ಮನ್ನು ನೋಡಿದರೆ. ಆದರೆ ಈ ರೀತಿ ಹುಚ್ಚು ಭ್ರಮೆಗೆ ಬಿದ್ದು ನಿಮ್ಮನ್ನು ಫಾಲೋ ಮಾಡುವಂಥ ನಿಮ್ಮ ಅನುಯಾಯಿಗಳಿಗೆ ನೀವು ನೋವನ್ನು ಕೊಡುವಂಥದ್ದು ಇದು ಸಾಮಾಜಿಕ ನ್ಯಾಯವೂ ಅಲ್ಲ, ಕುಟುಂಬ ಸಂಸ್ಕೃತಿಯ ನ್ಯಾಯವೂ ಅಲ್ಲ, ಮತ್ತು ಸಾಂಸ್ಕೃತಿಕ ವ್ಯಕ್ತಿತ್ವಕ್ಕೆ ಪೂರಕವಾದ ವ್ಯಕ್ತಿತ್ವದ ಒಂದು ಘನತೆಯನ್ನು ಅದು ತಂದು ಕೊಡಲ್ಲ ನಿಮಗೆ. ಗಂಡ ಹೆಂಡತಿ ಏನೋ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಕೂತು ಸರಿಪಡಿಸಿಕೊಳ್ಳಿ. ಕೂತು ಸರಿಪಡಿಸ್ಕೊಂಡು ಸಂಬಂಧಗಳನ್ನು ಕೋಟಿಗಟ್ಟಲೆ 19 ಕೋಟಿ ಕೊಟ್ಬಿಟ್ಟು ನಾನು ಸರಿಪಡಿಸ್ಕೋತೀನಿ ಅನ್ನುವಂಥ ಮಾತುಗಳನ್ನು ನೀವು ಕೋರ್ಟ್ನಲ್ಲಿ ಹೇಳಕ್ಕೆ ಹೊರಟಿದ್ದೀರಿ ಅಂತಂದರೆ ನೀವು ಇನ್ನೆಂಥ ಸಮಾಜಕ್ಕೆ ಕೊಡುಗೆಯಾಗಿ ನಿಲ್ತೀರಿ ಅನ್ನುವಂಥದ್ದನ್ನು ನೀವೇ ವಿಚಾರ ಮಾಡಿ. ಅಭಿಮಾನಿಗಳು ಅಷ್ಟೇ, ನೀವು ಯುವಕರೇ ಇಂಥ ಸಿನಿಮಾ ನಟರ ವೈಯಕ್ತಿಕ ಬದುಕನ್ನು ನಿಮ್ಮದು ಅಂತ ಭ್ರಮಿಸಬೇಡಿ. ಅವ್ರನ್ನ ದುಡ್ಡು ಕೊಟ್ಟು ನೀವು ಸಿನಿಮಾ ನೋಡಿ ಅವರನ್ನು ಕೋಟಿಪತಿಗಳನ್ನಾಗಿ ಮಾಡ್ತೀರ. ಅವ್ರಿಗೆ ಹಣದ ಮದ ಇವತ್ತಿನ ದಿವಸ ನಿಮ್ಮ ಹೃದಯಕ್ಕೆ ಲಗ್ಗೆ ಇಟ್ಟು ಧಕ್ಕೆ ಮತ್ತು ನೋವು ಮತ್ತು ಸಂಕಟವನ್ನು ತಂದುಕೊಡ್ತಾ ಇದೆ. ಇಂಥ ಸಿನಿಮಾ ನಟರು ನಿಮಗೆ ಆದರ್ಶ ಆಗಬೇಕಾ? ಬಿಟ್ಬಿಡಿ ಅವ್ರನ್ನ. ನಿಮ್ಮ ತಾಯಿಯನ್ನು ಪೂಜಿಸಿ, ನಿಮ್ಮ ತಂದೆಯನ್ನು ಗೌರವಿಸಿ, ನಿಮ್ಮ ಕುಟುಂಬದ ಜನರ ಪ್ರೀತಿ ವಿಶ್ವಾಸ ಗಳಿಸಿ ನೀವು ನಿಮ್ಮನ್ನು ಗೆಲ್ಲಿ. ನಾನು ಹೇಳ್ತಾ ಇರೋದು ಯುವಕರಿಗೆ, ಈ ಸಿನಿಮಾ ನಟರನ್ನ ಬಿಟ್ಟು ಹೊರಗೆ ಬನ್ನಿ. ಇವರ ಭ್ರಮಾಶಕ್ತಿಯ ಒಂದು ಪ್ರಭಾವಕ್ಕೆ ನೀವು ಒಳಗಾಗಬೇಡಿ. ನಿಮ್ಮ ಬದುಕನ್ನು ನೀವು ಕಟ್ಕೊಳ್ಬೇಕಾದ್ರೆ ನೀವು ನಿಮ್ಮನ್ನು ಗೆಲ್ಲಬೇಕು. ನಿಮ್ಮ ಕುಟುಂಬದ ಒಂದು ಸದಸ್ಯರನ್ನ ಗೆದ್ದು ಬನ್ನಿ. ನೀವು ಸ್ವತಂತ್ರವಾಗಿ ಬದುಕಿ, ನೀವು ದುಡಿಯೋ ಹಣನ ಬೇರೆ ಇಲ್ದವ್ರಿಗೆ ಕೊಡಿ. ಆದರೆ ಇಂಥ ಸಿನಿಮಾ ನೋಡಿ, ಇಂಥ ಸಿನಿಮಾ ನಟರ ಒಂದು ದುರಹಂಕಾರಕ್ಕೆ ನೀವು ಆಸರೆಯಾಗಿ ನಿಲ್ಲಬೇಡಿ ಅನ್ನುವಂಥದ್ದು ನನ್ನ ವಿನಯ ವಿನಂತಿ. ನೀವೇನಂತೀರಿ?